ನಾನು ಮೊನ್ನೆ ಅಸೆಂಬ್ಲಿಲಿ ಮಾತಾಡಬೇಕಾದ್ರೆ ಹೇಳಿದೆ ಎಲ್ಲ ಶಾಸಕರಿಗೆ, ನಿಮ್ಮ ಅರ್ಥ ನಿಮ್ಗೆ ಗೊತ್ತಿಲ್ಲ, ಏನು ನಿಮ್ಮ ಶಕ್ತಿ ನೀವು ಕಳ್ಕೊಂಡಿದ್ದೀರಿ. ನಿಮ್ಮಲ್ಲಿ ಸಿ ಇದೆ, ಸಮುದ್ರ ಇದೆ, ನಿಮ್ಮಲ್ಲಿ ಪೋರ್ಟ್ ಇದೆ, 300ಕ್ಕೂ ಹೆಚ್ಚಿಗೆ ಕಿಲೋಮೀಟರ್ ಕರಾವಳಿ ಪ್ರದೇಶ ಇದೆ. ಇಡೀ ದೇಶದಲ್ಲಿ ಇಷ್ಟು ದೊಡ್ಡ ಕರಾವಳಿ ಪ್ರದೇಶ ಬೇರೆ ಕಡೆ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಎಲ್ಲ ಯುವಕರು, ವಿದ್ಯಾರ್ಥಿಗಳೆಲ್ಲ ಬಹಳ ವಿದ್ಯಾವಂತಿದ್ದಾರೆ, ಬುದ್ಧಿವಂತಿದ್ದಾರೆ, ಪ್ರಜ್ಞಾವಂತಿದ್ದಾರೆ. ನಿಮ್ಮ ಬುದ್ಧಿವಂತಿಕೆ ಎಲ್ಲ ಹೊರಗಡೆ ದೇಶಕ್ಕೆ ಹೋಗ್ತಾ ಇದೆ, ಹೊರಗಡೆ ರಾಜ್ಯಕ್ಕೆ ಹೋಗ್ತಾ ಇದೆ. ಸೊ ನೀವು ಉದ್ಯೋಗವನ್ನ, ನಿಮ್ಮ ಕುಟುಂಬವನ್ನ ಬೆಳೆಸಲಿಕ್ಕೆ ನೀವೆಲ್ಲ ಆಲೋಚನೆಯನ್ನ ಮಾಡಬೇಕು ಅಂತ ಕೇಳಿ ಹೇಳಿದ್ದೇನೆ. ನಾನು ಸದ್ಯದಲ್ಲೇ ನಾನು ಮತ್ತು ಟೂರಿಸಂ ಮಿನಿಸ್ಟರ್ ಒಂದು ನಿಮ್ಮ ಮಂಗಳೂರಿನಲ್ಲೇ ಬಂದು ಒಂದು ಮೀಟಿಂಗ್ ಮಾಡಿ 2-3 ಜಿಲ್ಲೆಯನ್ನ ಕರೆಸಿ ಒಂದು ಹೊಸ ರೂಪವನ್ನ ಕೊಡ್ಲಿಕ್ಕೆ ಒಂದು ವಿಶೇಷವಾಗಿ ನಮ್ಮ ಪ್ರವಾಸೋದ್ಯಮ ಮತ್ತು ಧಾರ್ಮಿಕ ಕ್ಷೇತ್ರ ಇವೆರಡಕ್ಕೂ ಕೂಡ ಒಂದು ರೂಪವನ್ನು ಕೊಟ್ಟು ಇವತ್ತು ನಾವೆಲ್ಲ ಆರ್ಥಿಕವಾಗಿ ಬೆಳವಣಿಗೆಯಾಗಿ ಯುವಕರಿಗೆ ಹೆಚ್ಚಿಗೆ ಉದ್ಯೋಗವನ್ನು ಕೊಡ್ಲಿಕ್ಕೆ ಒಂದು ಹೊಸ ನಮ್ಮ ಒಂದು ಕಾರ್ಯಕ್ರಮವನ್ನೇ ರೂಪಿಸಬೇಕು ಅಂತ ಹೇಳಿ ಒಂದು ಹೊಸ ಪಾಲಿಸಿಗಳನ್ನ ನಿರ್ವಹಣೆ ಮಾಡಬೇಕು ಅಂತ ಹೇಳಿ ನಾವು ಈಗಾಗಲೇ ಆಲೋಚನೆ ಮಾಡಿ ನಾನೀಗಾಗಲೇ ನಮ್ಮ ಸಂಪುಟದ ಸಭೆಯಲ್ಲಿ ಚರ್ಚೆಯನ್ನು ನಾನು ಮಾಡಿದ್ದೇನೆ. ಈಗ ತಾವು ಈ ಕಂಬಳನ ಇಲ್ಲಿ ನಡೆಸ್ತಾ ಇದ್ದೀರಿ. ಇದು ಒಂದು ಪಕ್ಷದ, ಒಂದು ಜಾತಿಯ, ಒಂದು ಧರ್ಮದ ವಿಚಾರ ಅಲ್ಲ. ಇದು ಈ ನೀರಿಗೆ ಏನಾದ್ರು ಜಾತಿ ಇದೆಯಾ? ಸೂರ್ಯಗೆ ಏನಾದ್ರು ಜಾತಿ ಇದೆಯಾ? ಬೆಳಕಿಗೆ ಏನಾದ್ರು ಜಾತಿ ಇದೆಯಾ? ಭೂಮಿಗೆ ಏನಾದ್ರು ಜಾತಿ ಇದೆಯಾ? ಇಲ್ಲಿರುವಂತಹ ಗಿಡಗಳ ಮರಗಳಿಗೂ ಕೂಡ ಯಾವುದು ಜಾತಿ ಇಲ್ಲ. ಇದು ಪ್ರಕೃತಿಯ ನಿಯಮ. ಆ ಪ್ರಕೃತಿಯ ನಿಯಮವನ್ನ ಬೆಳೆಸ್ಕೊಂಡು ಯಾವ ರೀತಿ ನಾವು ಉಳಿಸ್ಕೊಂಡು ಬರ್ತೇವೆ, ಹಾಗೆ ನಮ್ಮ ಸಂಪ್ರದಾಯಗಳನ್ನು, ನಮ್ಮ ಆಚರಣೆಗಳು, ನಮ್ಮಲ್ಲಿ ಏನು ಹಿರಿಯರು ಮಾಡಿಕೊಟ್ಟಂತ ಈ ಒಂದು ದಕ್ಷಿಣ Kannada, ನೀವು ಯಾವುದೇ ಒಂದು ತೆಗೆದುಕೊಳ್ಳಿ, ಕೋಲಾಟ ತೆಗೆದುಕೊಳ್ಳಿ, ಕಂಬಳ ತೆಗೆದುಕೊಳ್ಳಿ, ಭೂತ ಆಟ ತೆಗೆದುಕೊಳ್ಳಿ, ಇಲ್ಲ ಯಾವುದೇ ಒಂದು ಯಕ್ಷಗಾನ ತೆಗೆದುಕೊಳ್ಳಿ, ಇವೆಲ್ಲ ಇಡೀ ಪ್ರಪಂಚದಲ್ಲೇ ಬಹಳ ಆಕರ್ಷಣೀಯವಾದಂತಹ ಒಂದು ವಿಚಾರ. ನಿಮ್ಮಲ್ಲೂ ಕೂಡ ಧಾರ್ಮಿಕವಾದಂತಹ ಏನು ಕ್ಷೇತ್ರಗಳಿದೆ. ಇವತ್ತು ನಾವೆಲ್ಲ ಹೊರಗಡೆಯಿಂದ ನಿಮ್ಮಲ್ಲಿರುವಂತಹ ಪದ್ಧತಿಯನ್ನ ನಾವು ನೋಡಿಕೊಂಡು ಇಲ್ಲಿ ನಮಗೆ ನಿಮ್ಮ ಮೇಲೆ ಅಪಾರವಾದಂತಹ ವಿಶ್ವಾಸ, ನಂಬಿಕೆಯನ್ನು ಇಟ್ಕೊಂಡು ನಾವು ಆಚರಣೆಯನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೇವೆ. ಇವತ್ತು ನೀವೆಲ್ಲ ಈ ಒಂದು ಕಂಬಳ ಇಲ್ಲಿ ಆಚರಣೆ ಮಾಡಲಿಕ್ಕೆ, ಈ ಕ್ರೀಡೆಯಲ್ಲಿ ಪಾಲ್ಗೊಳ್ಳಿಕ್ಕೆ ಬಂದಿದ್ದೀರಿ. ಆ ಪ್ರಾಣಿಗಳ ಮನಸ್ಸನ್ನ ಏನು ಒಂದು ಗೆದ್ಕೊಂಡು ಅವರ ಮನಸ್ಸಿನಲ್ಲಿ ಏನು ಇದೆ ಅಂತ ಹೇಳಿ ಅವರಲ್ಲಿ ಒಂದು ಬಹಳ ಪ್ರೋತ್ಸಾಹವನ್ನು ಕೊಟ್ಟು ಅವರನ್ನ ಹಿಡಿತದಲ್ಲಿಟ್ಕೊಂಡು ಯಶಸ್ಸನ್ನ ಕಾಣಲಿಕ್ಕೆ ತಾವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ಸೋಲುವುದು ಹೇಗೆಂದು ಕಲಿಯಲಿಲ್ಲ ಅಂತ ಅಂದ್ರೆ ನೀವು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಫಸ್ಟ್ ನಾವು ಸೋಲನ್ನ ಮಾಡಬೇಕು, ಆಗ ಗೆಲುವಿಗೋಸ್ಕರ ನಾವು ರೂಪವನ್ನು ನಾವು ಮಾಡ್ತಾ ಇದ್ದೀವಿ. ಕ್ರೀಡೆಯಲ್ಲಿ ಮನುಷ್ಯನ ಗಾತ್ರ ಮುಖ್ಯ ಅಲ್ಲ, ಅವನ ಹೃದಯಕ್ಕೆ ಬಹಳ ಮುಖ್ಯ.
ಈ ಕಂಬಳ ಕೋಣಗಳ ಪ್ರೀತಿಯಿಂದ ನೋಡ್ಕೊಳ್ಳೋದ್ರಿಂದ ಅದರ ಹೃದಯನ್ನ ಗೆದ್ದು ಬಹಳ ಸಂತೋಷದಿಂದ ಜನರನ್ನ ನೆಮ್ಮದಿಯನ್ನ ಪಟ್ಟು ಇವತ್ತು ಈ ಒಂದು ಕ್ರೀಡೆಗೆ ಒಂದು ದೊಡ್ಡ ಪ್ರೋತ್ಸಾಹದಾಯಕವಾದಂತಹ ಅಂಶಗಳನ್ನ ನಾವೆಲ್ಲ.